ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. BELEYUVA SIRI YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇನೆ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈಗಾಗಲೇ ತನ್ನ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದ್ರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ, ಈ ದಿನದ ವಿಷಯ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಅಡೂರು ಅಂತಕ್ಕಂತಹ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ಒಂದು ಪುಟ್ಟ ಘಟನೆ. ಆ ಪುಟ್ಟ ಘಟನೆ ಅಂತ ಹೇಳಿ ನಾವು ಹೇಳಿದರೂ ಸಹ ಆ ಘಟನೆ ಆರೋಗ್ಯದ ಹಿತದೃಷ್ಟಿಕೋನದಿಂದ ಭಾಳಷ್ಟು ಜಾಗರೂಕತೆಯಿಂದ ಇರಬೇಕಾದಂತಹ ಘಟನೆ. ಏನಾಗಿದ್ರೆ ಹಾಗಾದ್ರೆ ಆ ಘಟನೆ ಏನು, ಏನಾಗಿತ್ತು ಅಂತ ಹೇಳಿ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಬಳಿ ಒಂದು ವಿಡಿಯೋ ತುಣುಕಿದೆ. ಆ ವಿಡಿಯೋ ತುಣುಕನ್ನು ಒಮ್ಮೆ ನೋಡ್ಕೊಂಡು ಬನ್ನಿ.
ಗೊತ್ತಿಲ್ಲ ನಂಗೆ ತಿಳಿದ ಮಟ್ಟಿಗೆ ನಾ ಟ್ರೀಟ್ಮೆಂಟ್ ಮಾಡಿ.
ನೀವು ಬೇಕಾದ್ರೆ ನಿಮ್ಮ ಮಕ್ಕಳ ಡಾಕ್ಟ್ರಿಗೆ ನನ್ನ ಸಜೆಸ್ಟ್ ಮಾಡಿದೆ, ನಾನು ಫೋನ್ ಮಾಡಿದೆ, ಸರ್ ಹಿಂಗಾಗಿತ್ತು ಮತ್ತು ಹಿಂಗೆ
ಹಾಂ ಹಾಂ ಹ್ಞೂ ಅದೇ ಇಷ್ಟು ಶಾಣ್ಯರು ಮತ್ತೆ ಈಗ ಬಂದಿರಲ್ಲ ನೀವು, ಫಸ್ಟ್ ಹೋಗ್ಬೇಕಾಗಿತ್ತು.
ಸರ್ ನಾವು ಇಲ್ಲಿಲ್ಲ ಮೇಡಮ್, ನಾವು ಶಿವಮೊಗ್ಗದಿಂದ ಬಂದೆ ನಾನು.
ಹ್ಞೂ ಹಾಂ ಇವ್ರ ಕಡೆ ಫಸ್ಟ್ ಕರ್ಕೊಂಬಂದ್ರಲ್ಲ, ಅವ್ರನ್ನ ಕರ್ಕೊಂಬರ್ರಿ.
ಹಾಂ, ನೀವು ಅಂಥ ಸಂದರ್ಭ ಹಾಂ ಇಲ್ಲಿ ಕರೆಸ್ತೀನಿ ತಡ್ರಿ ಅವ್ರಿಗೆ, ಕರೆಸ್ತೀನಿ, ಇಲ್ಲಿ ಕರೆಸ್ತೀನಿ.
ಅಲ್ಲಲ್ಲ, ಕರ್ಸ್ರಿ. ಹ್ಞೂ, ಕರ್ಸ್ರಿ.
ಇವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ದು ನೀವೇ ಮೇಡಮ್?
ಹಾಂ,
ಅದೇನು ಫೆವಿಕಾಲ್ ಹಾಕಿ ಕಳ್ಸೀರಿ ಅವನಿಗೆ?
ಯಾಕೆ ಯಾಕೆ?
ಫೆವಿಕ್ವಿಕ್
ಹಾಂ, ಯಾಕ್ರಿ?
ಎಂತಕ್ಕೆ ಫೆವಿಕ್ವಿಕ್ ಹಾಕಬೇಕು?
ಗಾಯ ಸಣ್ಣದಿದ್ರೆ ಫೆವಿಕ್ವಿಕ್ ಹಚ್ಬೋದು.
ಯಾವ ಫೆವಿಕ್ವಿಕ್?
ನೀವೇನು ಮೊಬೈಲ್ ವಿಡಿಯೋ ಮಾಡತ್ತೀರ, ಏನು ಮಾಡತ್ತೀರಿ ನೀವು?
ಇಲ್ಲ ರೀ, ನಾನು ಮಿಸ್ಸಸ್ ನಿಮ್ಮ ನೋಡ್ಬೇಕಂದ್ರೆ ಅದಕ್ಕೆ ಇದು ಮಾಡೋದು.
ನನ್ನ ನೋಡ್ಬೇಕಂತ? ಹಾಂ, ಏನಾಯ್ತು ಈಗ?
ಹ್ಞೂ,
ಅಲ್ಲಿ ಆಗಿದ್ದು ಏನಾಯ್ತು ಈಗ?
ಫೆವಿಕಾಲ್ ಹಾಕಿದ್ರಲ್ಲ, ಫೆವಿಕಾಲ್ ಹಾಕ್ಲಿಕ್ಕೂ ಫೆವಿಕಾಲ್ ಎಷ್ಟು ಕೆಮಿಕಲ್ ಅಂತ ನಿಮ್ಗೆ ಗೊತ್ತಿಲ್ವಾ?
ಹಾಂ ಹಾಂ, ಗೊತ್ತು.
ಹಾಂ, ಮತ್ತೆ ಅದೇ ಯಾಕೆ ಹಾಕಿದ್ರಿ?
ನಾನು ಬ್ರೆಸ್ಕಿನ್ ಅಷ್ಟೇ ಕುಡ್ಸೀನಿ, ಒಳಗಡೆ ಡೀಪಾಗಿ ಹಾಕಿಲ್ಲ.
ಹಾಂ
ಈಗ ಮಕ್ಕಳಿಗೆ ಸ್ಟಿಚ್ ಹಾಕಿದ್ರೆ ಅವ್ನ ಮುಖದಾಗ ಕಲಿ ಆಕತಿ.
ಹಾಂ
ನಾನೇನು ಬೇಕಾಬಿಟ್ಟು ಹಾಕಿಲ್ರಿ. ಅದಕ್ಕಿಂತ 10 ನಿಮಿಷ ಮುಂಚೆ ಅದೇ ಪೇಷಂಟ್ ಅವ್ರ ಕಡೆ ಪೇಷಂಟಿಗೆ 10 ಹೊಲಿಗೆ ಹಾಕಿ ಬಂದ ದವಾಖಾನಿಂದ.
ಹಾಂ
ಏನ್ರಿ ಈಗ ಮತ್ತೆ ಇಂಥದ್ದು ಕೇಳಕ್ ಬರ್ಬೇಡ್ರಿ ಇಲ್ಲಿ.
ಹಾಂ
ಹಂಗಿದ್ರೆ ನನ್ಗೆ ನಮ್ಗೆ ಹಾಕ್ಬೇಡ್ರಿ ಫೆವಿಕಾಲ್. ಅಷ್ಟು ತಿಳಿದವ್ರು ನೀವು ಶಾಣೆ ಇದ್ದಿದ್ರೆ ಏನ್ರಿ, ಆಗ ಫೋನ್ ಹಚ್ಚಿ ಹೇಳಿ ನಮ್ಗೆ ಹಚ್ಚಬೇಡ್ರಿ, ನಾವು ಮುಂದೆ ಹೋಗಿ ಹೊಲಿಗೆ ಹಾಕ್ಸಿ ಅಂತ ಅಂದಿದ್ರೆ ಕಣ್ಣಿನ ಹತ್ರ ಗಾಯ ಆಗೈತಿ, ನಾವು ಮಕ್ಕಳ ಡಾಕ್ಟರ್ ಹತ್ರ ಕಳಿಸ್ತಿದ್ವಿ. ನಾವ್ ಯಾಕೆ ಹಾಕ್ತಿದ್ವಿ ರೀ?
ಹ್ಞೂ, ನೀವು ರಿಪೇರ್ ಮಾಡ್ಬೋದಿತ್ತಲ್ಲ.
ಹಾಂ ಹಾಂ ಹೌದು.
ಫೆವಿಕಾಲ್ ಅಂದ್ರೆ ನಿಮ್ಗೆ ಗೊತ್ತಲ್ಲ ಎಷ್ಟು ಕೆಮಿಕಲ್ ಇದೆ ಅದು.
ಇಷ್ಟು ದಿನ ಇಷ್ಟು.
ಸ್ನೇಹಿತರೆ, ನೋಡ್ಕೊಂಡು ಬಂದ್ರಲ್ಲ ವಿಡಿಯೋ ತುಣುಕು. ಅಲ್ಲಿ ಆ ಪೋಷಕರು ಆಕೆನ ಏಕೆ ತರಾಟೆಗೆ ತಗೊಂಡಿದ್ದಾರೆ ಅಂತೇಳಿ ನಾವು ಹೇಳೋದಾದ್ರೆ ಅದ್ರ ಹಿಂದಿನ ಘಟನೆ ಏನು ಅಂತ ಹೇಳಿ ನಾವು ತಿಳ್ಕೊಳ್ತಾ ಹೋಗ್ಬೇಕಾಗುತ್ತೆ. ಸುಮಾರು 7 ವರ್ಷದ ಒಬ್ಬ ಬಾಲಕ, ಆತನ ಹೆಸರು ಕಿಶನ್ ಅಂತೇಳಿ. ಆತ ಹಾನಗಲ್ ತಾಲೂಕಿನ ಅಡೂರು ಅಂತಕ್ಕಂತಹ ಒಂದು ಮೈದಾನದಲ್ಲಿ ಆಟವನ್ನ ಆಡ್ತಿರ್ತಾನೆ. ಆಟವನ್ನ ಆಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಆಯತಪ್ಪಿ ಬೀಳ್ತಾನೆ. ಬಿದ್ದಂತಹ ಸಂದರ್ಭದಲ್ಲಿ ಆತನ ಕೆನ್ನೆಗೆ ಸ್ವಲ್ಪ ಪೆಟ್ಟಾಗುತ್ತೆ. ಕೆನೆಯ ಭಾಗಕ್ಕೆ ಸ್ವಲ್ಪ ಪೆಟ್ಟಾದಂತಹ ಸಂದರ್ಭದಲ್ಲಿ ಆತ ಅಲ್ಲೇ ಸಮೀಪದಲ್ಲಿ ಇರ್ತಕ್ಕಂತಹ ಅಡೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಜ್ಯೋತಿ ಅಂತಕ್ಕಂತಹ ಒಬ್ರು ನರ್ಸ್ ಇರ್ತಾರೆ. ಜ್ಯೋತಿ ಅಂತಕ್ಕಂತಹ ನರ್ಸ್ ಹತ್ತಿರ ಈತ ಹೋದಂತ ಸಂದರ್ಭದಲ್ಲಿ ಆತ ತನ್ನ ಕೆನ್ನೆಯ ಭಾಗವನ್ನ ತೋರಿಸಿ ಈ ರೀತಿ ಪೆಟ್ಟಾಗಿದೆ ಅಂತ ಹೇಳಿ ಆತ ಹೇಳ್ತಾನೆ. ಆ ಸಂದರ್ಭದಲ್ಲಿ ಆಕೆ ಆ ಕೆನ್ನೆಯ ಭಾಗಕ್ಕೆ ಸ್ವಲ್ಪ ಹೊಲಿಗೆಯನ್ನ ಹಾಕ್ಬೋದಿತ್ತು ಅಥವಾ ಬೇರೆ ಯಾವ್ದಾದ್ರು ಚಿಕಿತ್ಸೆಯನ್ನ ಮಾಡಬಹುದಿತ್ತು. ಆದ್ರೆ ಆಕೆ ಮಾಡ್ತಕ್ಕಂತಹ ರೀತಿ ಏನು ಅಂತ ಹೇಳೋದಾದ್ರೆ, ಫೆವಿಕ್ವಿಕ್ ಅನ್ನ ಹಾಕಿ ಆ ಕೆನ್ನೆಯನ್ನ ಅಂಟಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟು ನಂತರ ಫೆವಿಕ್ವಿಕ್ ಅನ್ನ ಹಾಕಿ ಆ ಹುಡುಗನನ್ನ ಕಳುಹಿಸಿ ಕೊಡ್ತಾರೆ. ನೋಡಿ ಸ್ನೇಹಿತರೆ, ಒಬ್ಬ ಒಂದು ಉನ್ನತ ಒಂದು ಹುದ್ದೆನಲ್ಲಿ ಇರ್ತಕ್ಕಂತಹ ಒಬ್ಬ ಆಕೆ ಈ ರೀತಿಯ ಘಟನೆಯನ್ನ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಒಂದು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದನ್ನ ನೋಡ್ತಾ ಹೋಗ್ಬೋದು. ನಂತರ ಆ ಹುಡುಗ ಮನೆಗೆ ಹೋಗಿದ್ದಾನೆ. ಮನೆಗೆ ಹೋದಂತ ಸಂದರ್ಭದಲ್ಲಿ ಈ ವಿಷಯವನ್ನ ತಿಳಿದಂತಹ ಪೋಷಕರು ಆ ಜ್ಯೋತಿ ಅಂತಕ್ಕಂತಹ ನರ್ಸ್ನ ಮನೆಯ ಹತ್ತಿರ ಹೋಗಿ ಆಕೆಯನ್ನ ತರಾಟೆಗೆ ತಗೊಂಡಿದ್ದಾರೆ. ಈ ರೀತಿ ಈ ವಿಷಯ ಬಹಳಷ್ಟು ಇಂದು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದಾಗಿದೆ. ಈ ರೀತಿ ಘಟನೆಗಳು ನಮ್ಮ ಸುತ್ತಮುತ್ತ ಹಲವಾರು ನಡೀತಾ ಇರ್ತವೆ. ಆ ಘಟನೆಗಳು ಸ್ವಲ್ಪ ನಮ್ಮ ಈ ವಿಡಿಯೋಗಳ ಮೂಲಕ ಸ್ವಲ್ಪ ಕಡಿಮೆ ಆಗ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಹೋಗ್ತೇನೆ. ಈ ದಿನದ ಇಂದಿನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಾನು ನಿಮ್ಮಲ್ಲಿ ಭೇಟಿ ಮಾಡ್ತೇನೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಎಲ್ಲರಿಗೂ ಧನ್ಯವಾದನ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಧನ್ಯವಾದಗಳು.